ನನ್ನ ಹೆಸರು Gangadhar G B, head master, B G S Vidyaniketan, Manchanabele. ನಮ್ಮ ಒಂದು B G S group of ಇನ್ಸ್ಟಿಟ್ಯೂಷನ್ನಿಂದ ಅನೇಕ ಥರದ ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದೀವಿ. ಹಾಗೆ ಅಂಥದ್ರಲ್ಲಿ ಒಂದು ಚಿಕ್ಕ ಮಕ್ಕಳ ಅಕ್ಷರಾಭ್ಯಾಸಕ್ಕೆ ಎಲ್ಲೋ ಒಂದು ಶೃಂಗೇರಿಗೆ ಹೋಗೋ ಅವಶ್ಯಕತೆ ಇಲ್ಲ. ಸೊ ನಾವೇ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಪೂಜ್ಯ ಮಹಾಗುರುಗಳಾಗಿರುವಂತಹ ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ, ಹಾಗೆ ನಮ್ಮ ಚಿಕ್ಕಬಳ್ಳಾಪುರ ಶಾಖಾ ಮಠದ ಪೂಜ್ಯ ಶ್ರೀ ಶ್ರೀ ಮಂಗಳನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ, ನಮ್ಮ ಬಿ ಜಿ ಎಸ್ ಗ್ರೂಪ್ of ಇನ್ಸ್ಟಿಟ್ಯೂಷನ್ನ C A O ಆಗಿರುವಂತಹ ಡಾಕ್ಟರ್ ಎನ್ ಶಿವರಾಮ್ ರೆಡ್ಡಿ ಅವರ ಮೇಲುಸ್ತುವಾರದಲ್ಲಿ, ಅವರ ಮಾರ್ಗದರ್ಶನದಲ್ಲಿ ಎಲ್ಲ ಶಾಲೆಗಳಲ್ಲೂ ಸಹ ಅಕ್ಷರಾಭ್ಯಾಸವನ್ನು ಜ್ಞಾನಾಂಕುರ ಎಂಬ ನಾಮಾಂಕಿತದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದೇ ರೀತಿ ಇದು ಒಂದು ಮಾತೃಭೋಜನ ಕಾರ್ಯಕ್ರಮವನ್ನು ಸಹ ಎಲ್ಲ ಶಾಲೆಗಳಲ್ಲಿ ನಮ್ಮ B G S group of ಇನ್ಸ್ಟಿಟ್ಯೂಷನಲ್ಲಿ ಆರಂಭ ಮಾಡಿ ಸುಮಾರು ವರ್ಷಗಳಿಂದ ಮಾಡ್ಕೊತ ಬರ್ತಾ ಇದ್ದೀವಿ. ಸೊ ಹಾಗೆ ಇವತ್ತಿನ ದಿವಸ ನಮ್ಮ ಬಿ ಜಿ ಎಸ್ ವಿದ್ಯಾನಿಕೇತನ ಮಂಚನಬಲೆ ಶಾಲೆಯಲ್ಲಿ ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಯಾವುದೇ ಒಂದು ಜಾತಿ ಭೇದ ಇಲ್ಲದಿರ ಎಲ್ಲ ತಾಯಂದಿರು ಎಲ್ಲ ಮಕ್ಕಳನ್ನ ತಮ್ಮ ಮಕ್ಕಳಂತೆ ಪ್ರೀತಿಸಿ ಎಲ್ಲ ಮಕ್ಕಳಿಗೂ ಸಹ ಕೈತುತ್ತನ್ನು ನೀಡಿ ತಮ್ಮ ಪ್ರೀತಿಯನ್ನು ಹಂಚೋ ಒಂದು ಕಾರ್ಯಕ್ರಮ ಮಾತೃಭೋಜನ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನು ಸುಮಾರು ಒಂದು ಹತ್ತು ವರ್ಷಗಳಿಂದ ನಮ್ಮ ಮಂಚನಬಲೆಯಲ್ಲೂ ಸಹ ಆಚರಣೆ ಮಾಡ್ತಾ ಇದ್ದೀವಿ. ಸುಮಾರು ಒಂದು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಎಲ್ಲ ತಮ್ಮ ತಮ್ಮ ಇಷ್ಟವಾದಂಥ ತಿನಿಸುಗಳನ್ನು ತಗೊಂಡ್ಬಂದು ಇಲ್ಲಿ ಎಲ್ಲ ಮಕ್ಕಳಿಗೂ ಸಹ ಮದುವೆ ಮನೆಯಲ್ಲಿ ಯಾವ ರೀತಿ ಬಡಿಸ್ತಾರೆ ಆ ರೀತಿ ಪ್ರೀತಿಯ ಜೊತೆಗೆ ತಮ್ಮ ಮನೆಯಿಂದ ಮಾಡಿಕೊಂಡು ಬಂದಿರುವಂಥ ಆಹಾರವನ್ನು ಇಲ್ಲಿ ಹಂಚ್ತಾರೆ. ಮಂಗಲನಾಥ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಹಾಗೂ ನಮ್ಮ ಮಾರ್ಗದರ್ಶಕರು, ಗುರುಗಳು ಹಾಗೂ ನಮ್ಮ ಸಿ ಎ ಒ ಆಗಿರುವಂಥ ಡಾಕ್ಟರ್ ಎನ್ ಶಿವರಾಮ್ ರೆಡ್ಡಿ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಮಾತೃಭೋಜನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಡಿ ಡಿ ಪಿ ಆಗಿರುವಂಥ ರಮೇಶ್ ಸರ್ ಅವರು, ಬಿ ಇ ಒ ಆಗಿರುವಂಥ ಸುಕನ್ಯಾ ಮೇಡಮ್ ಅವರು ಹಾಗೂ ಸ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿರುವಂಥ ರವಿಕುಮಾರ್ ರವಿಕುಮಾರ್ ಅವರು ಹಾಗೂ ನಮ್ಮ ಮಂಚನಬಲೆಯ ಎಲ್ಲ ನಮ್ಮ ಮಠದ ಶ್ರೀ ಶ್ರೀಮಠದ ಸದ್ಭಕ್ತರು ಸಹ ಪಾಲ್ಗೊಳ್ತಾ ಇದ್ದಾರೆ. ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದೀವಿ. ಬ ಕೇವಲ ಪೋಷಕರು ಬಂದು ಆಹಾರವನ್ನು ತಮ್ಮ ಪ್ರೀತಿಯನ್ನು ಹಂಚೋದೇ ಅಲ್ಲ, ಅದರ ಜೊತೆಗೆ ಮಕ್ಕಳು ಸಹ ಮಕ್ಕಳ ಒಂದು ವಿನೂತನವಾದಂತಹ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಅದು ಮಕ್ಕಳು ಮತ್ತು ಪೋಷಕರು ನೋಡಿ ಆನಂದಿಸಲಿ ಅನ್ನೋ ಒಂದು ಕಾರಣದಿಂದ ಅದನ್ನು ಸಹ ಇವತ್ತು ಹಮ್ಮಿಕೊಂಡಿದ್ದೀವಿ. ಈ ಮಹಾ ಮಹಾತೃ ಭೋಜನ ಕಾರ್ಯಕ್ರಮ ಆದಮೇಲೆ ಮಕ್ಕಳ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ, ಅದನ್ನು ನೋಡಿ ಆನಂದಿಸಲಿ ಅಂತ ಹೇಳ್ಬಿಟ್ಟು ಈ ಒಂದು ಹಮ್ಮಿಕೊಂಡಿದ್ದೀವಿ. ಹೌದಾ, ಖಂಡಿತ ಖಂಡಿತ. ಯಾಕಂದ್ರೆ ತಾಯಂದಿರು ಕೇವಲ ತಮ್ಮ ಮಕ್ಕಳಿಗೆ ತಗೊಂಡ್ಬರ್ತಾ ಇಲ್ಲ, ಅವ್ರ ಮಕ್ಕಳು ಎಲ್ಲಿದ್ದಾರೆ ಅಂತ ಅವ್ರಿಗೂ ಗೊತ್ತಿರೋದಿಲ್ಲ. ಅವರು ಊಟ ತಗೊಂಡ್ಬಂದಿರ್ತಾರೆ, ನಾವು ಒಂದು ಕಡೆ ಅಸೆಂಬಲ್ ಮಾಡಿಸಿರ್ತೀವಿ. ನಮ್ಮ ಬಿಲ್ಡಿಂಗ್ ಹಿಂದ್ಗಡೆ ಒಂದು ಮುನ್ನೂರೈವತ್ತು ಜನ ಇದ್ದಾರೆ, ಮುಂದ್ಗಡೆ ಐನೂರು ಜನ ಮಕ್ಕಳು ಕೂತ್ಕೊಂಡು ಇರ್ತಾರೆ. ಅವ್ರ ಮಕ್ಕಳು ಎಲ್ಲಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಿರೋದಿಲ್ಲ. ಸೊ ಎಲ್ಲ ಮಕ್ಕಳಿಗೂ ತಂದಿರುವಂಥ ಆಹಾರವನ್ನ ಸುಮಾರು ಒಂದು ಹದಿನೈದು ಇಪ್ಪತ್ತು ಜನ ಮಕ್ಕಳಿಗೆ ಆಗುವಂಥ ಒಬ್ಬೊಬ್ಬರು ಒಬ್ಬೊಬ್ಬ ಪೇರೆಂಟ್ ಹದಿನೈದು ಇಪ್ಪತ್ತು ಜನಕ್ಕೆ ಆಗುವಷ್ಟು ಆಹಾರವನ್ನು ತಂದಿರ್ತಾರೆ, ವಿವಿಧ ರೀತಿಯ ಆಹಾರವನ್ನು ತಂದಿರ್ತಾರೆ. ಅದನ್ನ ಭೇದ ಭಾವ ಇಲ್ದಿರ ಎಲ್ಲ ಮಕ್ಕಳಿಗೂ ಸಹ ಹಂಚ್ತಾ ಇರ್ತಾರೆ. ಅಂತಹ ಕಾರ್ಯಕ್ರಮ ಮಾತೃ ಭೋಜನ ಕಾರ್ಯಕ್ರಮ ಕೇವಲ ಬಿ ಜಿ ಎಸ್ ಸಂಸ್ಥೆಯಿಂದನೇ ಸ್ಟಾರ್ಟ್ ಆಗಿರುವಂಥದ್ದು, ಬೇರೆ ಯಾವ ಶಾಲೆಗಳು ಮಾಡಿಲ್ಲ. ಅಂತ ಶ ಅಂತ ಒಂದು ವಿನೂತವಾದಂಥ ಕಾರ್ಯಕ್ರಮವನ್ನು ನಮ್ಮ ಶಾಲೆ B G S group of institution ಅಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಮಾತೃ ಭೋಜನ ಕಾರ್ಯಕ್ರಮ ವೈಶಿಷ್ಟ್ಯತೆ ಏನು ಅಂತಂದ್ರೆ, ಯಾವುದೇ ಒಂದು ತಾಯಂದಿರಿಗೆ ಮಕ್ಕಳಿಗೆ ಜಾತಿ ಭೇದ ಅನ್ನೋದು ಮ- ಅವರ ಕನಸು ಮನಸ್ಸಲ್ಲಿ ಬರಬಾರ್ದು, ಅವರ ಮೈಂಡಲ್ಲೇ ಬರಬಾರ್ದು, ಅವರ ಮನಸ್ಸಲ್ಲಿ ಅಂತ ಭಾವನೆನೇ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಇದೊಂದು ವೈವಿಧ್ಯತೆಯಿಂದ ಕೂಡಿರುವಂಥ ಕಾರ್ಯಕ್ರಮ. ಆ ಒಂದು ಸಹಬಾಳ್ವೆ ಸಹಬಾಳ್ವೆ ಅನ್ನೋದು ಮಕ್ಕಳಲ್ಲಿ ಮೂಡಲಿ, ಪೇರೆಂಟ್ಸಲ್ಲೂ ಸಹ ಎಲ್ಲ ಮಕ್ಕಳು ಒಂದೇ, ಎಲ್ಲ ನಮ್ಮ ತನ್ನ ಮಕ್ಕಳು ಅನ್ನೋ ಒಂದು ಭೇದ ಭಾವ ಇಲ್ದಿರ ನೋಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.